ಸ್ವಲ್ಪ ಮುಂದೆ ಬನ್ನಿ. ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ. ನಾನು ಆಕ್ಚುಲಿ ಅದೆಲ್ಲ ಲೈನ್ಸ್ ಇಟ್ಕೊಂಡಿದ್ದೆ, ಆಲ್ರೆಡಿ ಎಲ್ಲ ಹೇಳ್ಬಿಟ್ಟಿದ್ದಾರೆ ನಿಮ್ಮ ಬಗ್ಗೆ. ಪ್ರಮೋಷನ್ಗೆ ನೀವು ಸಪೋರ್ಟ್ ಮಾಡಿರುವಂಥ ರೀತಿ ಅದು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡುವಂಥದ್ದು. ಹಾಗೆ ಇದರಲ್ಲಿ ಈ ಹಿಂದಿನ ಎಲ್ಲ ಸಿನಿಮಾಗಳಿಗಿಂತ ಲುಕ್ ವೈಸ್ ಕೂಡ ಬಹಳ ವಿಭಿನ್ನವಾಗಿ ಕಾಣಿಸ್ಕೊಂಡಿದ್ದೀರಾ, ಏನ್ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. Thanks media for the continued support. ಎಲ್ಲ ಸಿನಿಮಾಗಳಿಗೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಈ ಸಿನಿಮಾ ಕೂಡ ತಲುಪಿಸೋದ್ರಲ್ಲಿ ಡೆಫಿನೆಟ್ಲಿ ಬಹುಮುಖ್ಯ ಪಾತ್ರ. ಫಸ್ಟ್ಲಿ ನಾನು ಈ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದ್ಕೊಂಡಾಗ ಮೊದಲನೇ ಎರಡು ವ್ಯಕ್ತಿಗಳು Srikanth sir and Prashanth sir. ನಾವು ಬಹಳಷ್ಟು ಸಿನಿಮಾಗಳು ಮಾಡ್ತೀವಿ, ಬಹಳ ಸಿನಿಮಾಗಳನ್ನ ಅಂದರೆ ಆಸ್ ಡ್ಯೂಟಿ ಪ್ರಮೋಟ್ ಮಾಡ್ತೀವಿ. ಬಟ್ ಎಲ್ಲೋ ಒಂದು ಕಡೆ in this journey Aaram Aravind Swamy, I feel like it is my own film. ಆ ಫೀಲಿಂಗ್ ಎಲ್ಲ ಸಿನಿಮಾಗಳಿಗೂ ಬರಲ್ಲ. I wish them good success. ಅಂದರೆ ಮನಸ್ಫೂರ್ತಿಯಿಂದ I wish you all the best sir and Prashanth sir ಅವರಿಗಿಲ್ಲ. Aneesh, this Friday is yours. ನಾನು ಜಾಸ್ತಿ ಏನು ಹೇಳಲ್ಲ, because Aneesh ಜೊತೆ ಆಲ್ರೆಡಿ ಭಾಳಷ್ಟು ಮಾತಾಡಿದ್ದೀನಿ. ಅಂದರೆ ಅನೀಶ್ಗೆ ಅದು ದಕ್ಕಲೇ ಬೇಕಾದಂಥದ್ದು. ಎಕ್ಸಾಜುರೇಟ್ ಮಾಡಿ ಹೇಳ್ತಿದ್ದೀನಿ ಅಂತಲ್ಲ, I have seen how passionate he is. ಎಲ್ಲರೂ ಸಿನಿಮಾ ಮಾಡ್ತಾರೆ, ಅಂದರೆ ಸಿನಿಮಾದಿಂದ ಗೆದ್ದು ನಾನು ದೊಡ್ಡ ಹೀರೋ ಆಗಬೇಕು ಅಂತನೋ ಮತ್ತೊಂದು ಬಹಳಷ್ಟು ರೀಸನ್ಗಳಿರುತ್ತೆ ಹೀರೋ ಆಗಬೇಕು ಅನ್ನೋದಕ್ಕೆ. ಬಟ್ ಅವ್ರಿಗೆ ಸಿನಿಮಾ ಮೇಲಿರೋ ಪ್ಯಾಷನ್ ಇದೆಯಲ್ಲ, ಅದು ಅವ್ರಿಗೆ ಗೆಲುವನ್ನು ತಂದು ಕೊಡುತ್ತೆ. I am very very sure this Friday is yours. Aaram Aravind Swamy is yours. Abhishek Shetty ಅವ್ರ ಬಗ್ಗೆ ನಾನು ಎಲ್ಲ ಇಂಟರ್ವ್ಯೂಲು ಆಲ್ರೆಡಿ ಹೇಳಿದ್ದೀನಿ. ಇನ್ಫ್ಯಾಕ್ಟ್ ನಾವು ಇಂಟರ್ವ್ಯೂಸ್ಗಳಲ್ಲಿ ಎಷ್ಟು ನಗಾಡಿದೀವಿ, ಮಜಾ ಮಾಡಿದೀವಲ್ವಾ, ಅದ್ರ ಅರ್ಧ ಫನ್ ಸಿನಿಮಾದಲ್ಲಿದ್ರೆ ನಮ್ಮ ಸಿನಿಮಾ ಬ್ಲಾಕ್ ಬಸ್ಟರೇ. Is extremely talented. ಗೊತ್ತಿಲ್ಲ ಆನ್ ಸ್ಪಾಟ್ ಅದು ಹೆಂಗ್ ಪಂಚ್ ಹೊಡಿತಾರೆ, ಅದು ಹೆಂಗ್ ಡೈಲಾಗ್ ಬರ್ಕೊಂಡ್ ಬಂದಿರ್ತಾರ, ಪ್ರಿಪೇರ್ ಆಗಿ ಬಂದಿರ್ತಾರ. ನಾನು ಅನೀಶ್ ಅವರು ರೆಡಿಯಾಗಿ ಕೂತಿರ್ತೀವಿ, ಬಟ್ ಬಂದ್ಬಿಟ್ಟು ಅವರು ಎಲ್ಲಾನು
ತಿನ್ನಾಕ್ಬಿಡ್ತಾರೆ.
ಎಲ್ಲ ತಿಂದಾಕ್ಬಿಡ್ತಾರೆ. So that's how talented Abhishek is and I wish him all the best. Ritika ಬಹಳ ಮುದ್ದಾಗಿ ಕಾಣ್ತಾರೆ. ಆ್ಯಂಡ್ ಅವ್ರ ಪಾತ್ರ ಇನ್ಫ್ಯಾಕ್ಟ್ ಎಷ್ಟೊಂದು ಕಡೆ ಹೇಳಿದ್ರು ಅವರು, ನಾನು ಫಸ್ಟ್ ಕೇಳಿದಾಗ ನಂಗೆ ಇಷ್ಟ ಆಗಿಲ್ಲ ಅಂತ. ಬಟ್ I think ಸ್ವಲ್ಪ ವರ್ಷಗಳಾದ್ಮೇಲೆ ಅವ್ರಿಗೆ ಅನ್ಸುತ್ತೆ ನಾನು ತುಂಬ ಒಳ್ಳೆ ಕೆಲಸ ಮಾಡಿದೆ ಈ ಸಿನಿಮಾ ಮಾಡಿ ಅಂತ. Because ಎಲ್ಲ ಸಿನಿಮಾಗಳಲ್ಲೂ ನಟಿಯರಿಗೆ ಸಾಂಗ್ಸ್ ಇರುತ್ತೆ, ಡೈಲಾಗ್ ಇರುತ್ತೆ, ಮತ್ತೊಂದಿರುತ್ತೆ, ಬಟ್ ಈ ರೀತಿ ಪಾತ್ರ ಸಿಗೋದು it's a very very challenging role. And ಇಡೀ ತಂಡಕ್ಕೆ I thank them, because ಎಲ್ಲರೂ ಒಟ್ಟು ಬಂದ್ರೇ ಒಂದು ಸಿನಿಮಾ. ಸೊ ಇಲ್ಲಿ ಬಹಳಷ್ಟು ಜನಗಳ ಎಫರ್ಟ್ ಇದೆ. ಯಾರ್ದಾರು ಹೆಸರು ತಪ್ಪೋಗಿದ್ರೆ ಕ್ಷಮೆಯಲ್ಲಿ. Wish us all the best and thank you so much media. Thank you.